ಕಾಡು ಬೆಳೆಸಿ ನಾಡ ಉಳಿಸಿ ಹೇಳ್ತಾ ಇದ್ರು ಹಿಂದೆ, ಆದರೆ ಈಗ ಕಾಡ ಕಡಿಸಿ ನಾಡ ಬೆಳೆಸಿ ಹೇಳ್ತಾರೆ ಈಗ. ಅದಕ್ಕಾಗಿ ತಮ್ಮ ಜೀವನವನ್ನೇ ಮರಗಳನ್ನು ನೆಡುವಂಥ ಜೀವನ ತೆರೆದಂಥ ಸಾಲು ಮರದ ತಿಮ್ಮಕ್ಕನಿಗೆ ಕವನ ಅರ್ಪಣೆ ಮಾಡ್ತಾ ಇದ್ದೀನಿ. ನನ್ನ ಕವನದ ಶೀರ್ಷಿಕೆ ವೃಕ್ಷ ಮಾತೆ ಸಾಲು ಮರದ ತಿಮ್ಮಕ್ಕ. ಜನಿಸಿದಿರಿ ನೀವು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ, ಜನಿಸಿದಿರಿ ನೀವು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ, ತಂದೆ ಚಿಕ್ಕ ರಂಗಯ್ಯ ತಾಯಿ ವಿಜಯಮ್ಮರ ಉದರದಲ್ಲಿ. ನಿಮ್ಮ ಬಾಳ ಸಂಗಾತಿಯಾಗಿ ಚಿಕ್ಕಯ್ಯ ಕೈ ಹಿಡಿದರು, ನಿಮ್ಮ ಬಾಳ ಸಂಗಾತಿಯಾಗಿ ಚಿಕ್ಕಯ್ಯ ಕೈ ಹಿಡಿದರು. ನಿಮ್ಮ ಬದುಕಿನ ಪಯಣದಲ್ಲಿ ಹೊಸ ಉಲ್ಲಾಸ ತಂದರು. ಮಗುವನ್ನು ಪಡೆಯದ ನೋವು ಕಾಡಿತ್ತು ನಿಮ್ಮ ಮನದಲ್ಲಿ, ಮಗುವನ್ನು ಪಡೆಯದ ನೋವು ಕಾಡಿತ್ತು ನಿಮ್ಮ ಮನದಲ್ಲಿ. ನಿಮ್ಮ ಒಡಲಿನ ನೋವು ಮರೆಸಿತ್ತು ಗಿಡ ನೆಡುವ ಕಾಯಕದಲ್ಲಿ. 8,000 ಗಿಡ ಮರಗಳನ್ನು ಬೆಳೆಸಿದಿರಿ, 8,000 ಮರಗಳನ್ನು ಬೆಳೆಸಿದಿರಿ ಹೆದ್ದಾರಿಯ ಬದಿ ಬದಿಗಳಲ್ಲಿ. ಜನರೆಲ್ಲ ನಡೆದಾಡಿದರು ನೀವು ನೆಟ್ಟ ಮರಗಳ ನೆರಳಿನಲ್ಲಿ. ವಾತಾವರಣ ಹದಗೆಟ್ಟಿತ್ತು ಕಲುಷಿತ ವಾಯು ಮಾಲಿನ್ಯದಿಂದ, ವಾತಾವರಣ ಹದಗೆಟ್ಟಿತ್ತು ಕಲುಷಿತ ವಾಯು ಮಾಲಿನ್ಯದಿಂದ. ಆದರೆ ಜನರ ಉಸಿರಾಟಕ್ಕೆ ಶುದ್ಧವಾದ ಗಾಳಿ ಸಿಕ್ಕಿತ್ತು ನೀವು ನೆಟ್ಟ ಮರಗಳಿಂದ. ಸದಾ ಹಚ್ಚ ಹಸಿರು ನಿಮ್ಮ ಕಾಯಕ ಮುಂದಿನ ದಿನಗಳಲ್ಲಿ, ಸದಾ ಹಚ್ಚ ಹಸಿರು ಕಾಯಕ ನಿಮ್ಮ ಮುಂದಿನ ದಿನಗಳಲ್ಲಿ. ಮರೆಯಲಾಗದ ಮಾಣಿಕ್ಯ ಆದಿರಿ ನೀವು ಜನ ಮನಗಳಲ್ಲಿ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಬಂದವು ಹತ್ತು ಹಲವಾರು ನಿಮ್ಮನ್ನು ಹುಡುಕುತ್ತಾ, ಕರ್ನಾಟಕ ರಾಜ್ಯೋತ್ಸವ ಪದ್ಮಶ್ರೀ ಪ್ರಶಸ್ತಿ ಬಂದವು ಹತ್ತು ಹಲವಾರು ನಿಮ್ಮನ್ನು ಹುಡುಕುತ್ತಾ. ಆದರೂ ನಿಮ್ಮ ಚಿತ್ತ ಉಸಿರು ಚಿಂತಿಸುತ್ತಿತ್ತು ಮಕ್ಕಳಂತಿರುವ ನೀವು ಬೆಳೆಸಿದ ಮರಗಳತ್ತ. ಕರ್ನಾಟಕದಿಂದ ಪ್ರಪಂಚಕ್ಕೆ ಹರಡಿತು ನಿಮ್ಮಯ ಕೀರ್ತಿ, ಕರ್ನಾಟಕದಿಂದ ಪ್ರಪಂಚಕ್ಕೆ ಹರಡಿತು ನಿಮ್ಮಯ ಕೀರ್ತಿ. ಸದಾ ಬೆಳಗುತ್ತಿರಲಿ ನಿಮಗೆ ಹೆಮ್ಮೆಯ ಕನ್ನಡದಾರುತಿ. 12ನೇ ಶತಮಾನದಲ್ಲಿ ವಚನಗಳಿಗೆ ಶಿವಶರಣೆ ಮಹಾದೇವಿ ಅಕ್ಕ, 12ನೇ ಶತಮಾನದಲ್ಲಿ ವಚನಗಳಿಗೆ ಶಿವಶರಣೆ ಮಹಾದೇವಿ ಅಕ್ಕ, 21ನೇ ಶತಮಾನಕ್ಕೆ ಸಮಾಜ ಸೇವೆಗೆ ಮಹಾತಾಯಿ ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಧನ್ಯವಾದಗಳು. ಅವಕಾಶ ಕೊಟ್ಟಿಗೆ ಸರ್ ಅವರು ಎಲ್ಲರಿಗೂ ನಾನು ವಂದನೆಗಳು ಸಲ್ಲಿಸಿ ನನ್ನ ಧನ್ಯವಾದ ಹೇಳ್ತೀನಿ.
ಮತ್ತೊಮ್ಮೆ.